ಹಿಂದಿನ ಸಂಚಿಕೆಯಲ್ಲಿ ಪ್ರಾರ್ಥನೆ ಬಗ್ಗೆ ನಾವು ಹೇಳಿದ್ವಿ ಎಷ್ಟು ಇಂಪಾರ್ಟೆಂಟು ಅಂತ. ಅದೇ ಈ ಸಂಚಿಕೆಯಲ್ಲಿ ಇನ್ನೂ ಒಂದಿಷ್ಟು ವಿಚಾರಗಳು, ಸೂಕ್ಷ್ಮ ವಿಚಾರ, ನಮ್ಮ ಆರೋಗ್ಯಕ್ಕೆ ಹೆಂಗೆ ಲಿಂಕು ಅನ್ನೋದು ನಾವು ತಿಳಿಸ್ಕೊಂಡು ಹೋಗೋಣ. ನಮ್ಮ ಪುರಾಣಗಳಲ್ಲಿ, ಉಪನಿಷತ್ಗಳಲ್ಲಿ, ವೇದಗಳಲ್ಲಿ ಒಂದು ಕತೆ ಬರುತ್ತೆ. ಎಲ್ಲ ಇಂದ್ರಿಯಗಳು ನಾನೇ ಶ್ರೇಷ್ಠ ಇನ್ನೊಂದು ಇಂದ್ರಿಯಗಳ ಜೊತೆ ಅಂತ ಅವರು ಆ ಒಂದು ಡಿಬೇಟ್ ನಡೀತಾ ಇರತ್ತೆ. ಒಂದ್ಸಲಿ ಬಾಯಲ್ಲಿರೋ ಅಧಿದೇವತೆ ಬಿಟ್ಟು ಹೋಗ್ತಾರೆ, ನಾನು ಒಂದು ತಿಂಗಳು ಇರಲ್ಲ, ಹೆಂಗೆ ಈ ದೇಹ ನಡೆಯತ್ತೆ ಅಂತ. ವಾಪಸ್ ಬರುತ್ತೆ, ಪಾಪ ಇನ್ನೂ ದೇಹ ಇರತ್ತೆ, ಎಲ್ಲ ನಡೀತಾ ಇರತ್ತೆ. ಹಾಗೆ ಕಣ್ಣಿನ ಅಧಿದೇವತೆ ಒಂದ್ಸಲಿ ಬಿಟ್ಟು ಹೋಗ್ತಾರೆ, ಬರ್ತಾರೆ, ಇನ್ನೂ ದೇಹ ಹಂಗೆ ನಡೀತಾ ಇರತ್ತೆ. ಕಿವಿಗೂ ಕೂಡ ದೇವತೆ ಬಿಟ್ಟು ಹೋಗತ್ತೆ, ಬರತ್ತೆ, ಎಲ್ಲ ಇನ್ನೂ ನಡೀತಾನೆ ಇದೆ. ನಂತರ ಮನಸ್ಸಿನ ದೇವತೆ ನಾನು ಬಿಟ್ಟು ಹೋಗ್ತೀನಿ, ನಾನೇ ಶ್ರೇಷ್ಠ ದೇಹಕ್ಕೆ ಅಂತ ಬಿಟ್ಟು ಹೋಗತ್ತೆ. ಅವಾಗ ಪಾಪ ಇಂದ್ರಿಯಗಳಿಗೇನು ಮಾಡೋಕ್ಕಾಗಲ್ಲ. ಆ ಇಂದ್ರಿಯಗಳು ಅನ್ಕೊಂಡ್ಬಿಡತ್ತೆ, ಓ ಮನಸ್ಸೇ ದೊಡ್ಡ ದೇವತೆ. ಆ ಮನಸ್ಸು ವಾಪಸ್ ಬಂದಾಗ ದೇಹ ಇನ್ನೂ ಇರತ್ತೆ. ಸೊ ಅದ ನಂತರ ಪ್ರಾಣದೇವರು ದೇಹ ಬಿಡ್ತಾರೆ. ಪ್ರಾಣದೇವರು ದೇಹ ಬಿಟ್ಟಾಗ ಮನಸ್ಸು ಇಂದ್ರಿಯಗಳು ಇರೋದೇ ಇಲ್ಲ, ಹೊಟ್ಟೋಗಿರುತ್ತೆ. ಸೊ ಪ್ರಾಣ ಅನ್ನೋದು ತುಂಬ ಇಂಪಾರ್ಟೆಂಟು. ಅದೇ ನಾವು ಪ್ರಾಣಾಯಾಮ ಅನ್ನೋದು ತುಂಬ ಇಂಪಾರ್ಟೆಂಟು. ಮನಸ್ಸು ನೀವು ಹೆಂಗೆ ಕಂಟ್ರೋಲ್ ಮಾಡ್ತೀರಾ, ಹೆಂಗೆ ಕಂಟ್ರೋಲಿಗೆ ತರ್ತೀರಾ, ಅದೇ ಪ್ರಾಣಾಯಾಮ. ಈ ಪತಂಜಲಿ ಯೋಗ ಸೂತ್ರಗಳಲ್ಲಿ ದೇಹ ಹಾಗೂ ಮನಸ್ಸು ಅದನ್ನು ಒಂದು ಹತೋಟಿಯ ತರದಕ್ಕೆ ಆಸನಗಳಿದೆ, ಪ್ರಾಣಾಯಾಮ ಅಂತ ಇದೆ. ಸಿಂಪಲ್ ಆಗಿರೋ ಅನುಲೋಮ ವಿಲೋಮ ಪ್ರಾಣಾಯಾಮ ಅಭ್ಯಾಸ ಮಾಡ್ಕೊಂಬಂದರೆ ಒಂದು ಮನಸ್ಸನ್ನ ನಾವು ಶುದ್ಧತೆ ತರಬಹುದು ಹಾಗೂ ಏಕಾಗ್ರತೆ ಸ್ವಲ್ಪ ತರಬಹುದು. ಪ್ರತಿ ದಿವಸ ಬೆಳಗ್ಗೆ ಎದ್ದು ವ್ಯಾಯಾಮದ ಜೊತೆಗೆ ಒಂದಿಷ್ಟು ಯೋಗ ಹಾಗೂ ಪ್ರಾಣಾಯಾಮ ಪ್ರತಿ ದಿವಸ ಮಾಡಬೇಕು. ನಾವು ಜೀವನದಲ್ಲಿ ನಾಲ್ಕಿವೆ ಸಾಧನೆ ಮಾಡೋದಕ್ಕೆ. Ayurveda ಹೇಳುತ್ತೆ, ಧರ್ಮ ಸಾಧನೆ ಮಾಡಬೇಕು, ಅರ್ಥ ಸಾಧನೆ ಮಾಡಬೇಕು, ಕಾಮದ ಭೋಗಗಳೆಲ್ಲ ಸಾಧನೆ ಮಾಡಬೇಕು ಹಾಗೂ ಮೋಕ್ಷಕ್ಕೆ ಸಾಧನೆ ಮಾಡಬೇಕು. ಈ ನಾಲ್ಕನ್ನು ಕೂಡ ನಾವು ಡಿವೈಡ್ ಮಾಡಿಕೊಂಡು ನಾವು ಇದನ್ನು ಅಭ್ಯಾಸ ಮಾಡ್ಕೊಂಬರ್ಬೇಕು.
ಈಗ ನಾನು ಬರೀ ಮೂರನ್ನು ಮಾತ್ರ ಸಾಧನೆ ಮಾಡ್ತೀನಿ, ಕೊನೆ ಮೋಕ್ಷದ್ದು ನಾನು ವಯಸ್ಸಾಗಿದ್ಮೇಲೆ ಸಾಧನೆ ಮಾಡ್ತೀನಿ ಅಂದರೆ ಆಗಲ್ಲ. ವಯಸ್ಸಾದಾಗ ನಿಮ್ಮ ಭಗವಂತನ ಏನು ಯೋಚನೆ, ನಿಮ್ಮ ಪರಿವಾರದ್ದೇ ಯೋಚನೆ ಇರಲ್ಲ ನಿಮಗೆ, ನಿಮ್ಮ ದೇಹದ್ದೇ ನರಳ್ತಾ ಇರೋ ರೋಗಗಳ ಯೋಚನೆ ಇರುತ್ತೆ ನಿಮಗೆ. ಅದರಲ್ಲಿ ನೀವು ಏನು ಭಗವಂತನ ಸಾಧನೆ ಮಾಡ್ತೀರಾ? ಸಣ್ಣ ವಯಸ್ಸಿಂದಾನೇ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಎನರ್ಜಿ ಎಕ್ಸ್ಪೆಂಡಿಚರ್ ಮಕ್ಕಳಲ್ಲಿ ನೀವು ಹೇಳ್ಕೊಡ್ಬೇಕಾಗತ್ತೆ. ನಾನು ಕರೆಕ್ಟ್ ದಾರಿ ಯಾವುದು, ನಾನು ಎಷ್ಟು ಅರ್ಥ ಗಳಿಸೋದು ಚಿಕ್ಕ ವಯಸ್ಸಿಂದಾನೇ ಹೇಳ್ಕೊಂಬಿಡ್ಬೇಕಾಗತ್ತೆ. ಹಾಗೂ ಒಂದು ಕಾಮದ್ದು ಕೂಡ ಹೆಂಗೆ ನಾವು ಎಷ್ಟು ಮ್ಯೂಸಿಕ್ ಕೇಳಬೇಕು, ಎಷ್ಟು ಆಟ ಆಡಬೇಕು, ಎಷ್ಟು ಆರಾಮಾಗಿರಬೇಕು ಅಂತಲೂ ಕಲ್ಸ್ಕೊಬೇಕಾಗತ್ತೆ. ಹಾಗೆ ಪ್ರಾರ್ಥನೆ ಕೂಡ ಮೋಕ್ಷಕ್ಕೆ ದಾರಿ. ಸೊ ಇದು ನಾಲ್ಕು ನೀವು ಬಜೆಟ್ಟಿಂದ ಹೇಳ್ಕೊಡ್ಬೇಕಾಗತ್ತೆ ಸಣ್ಣ ವಯಸ್ಸಿಂದ ಮಕ್ಕಳಿಗೆ. ಅವರವರ ಎನರ್ಜೀಸು ಇದನ್ನ 3-4ರಲ್ಲೂ ಹೆಂಗೆ ಡಿವೈಡ್ ಮಾಡ್ಕೊಂಬರ್ಬೇಕು ಅಂತ. ಅದು ಮಾಡ್ಕೊಂಬಂದರೆ ಅವಾಗ ಏನಾಗತ್ತೆ ಅಂದರೆ ಜೀವನದಲ್ಲಿ ಕರೆಕ್ಟ್ ಡಿಸಿಷನ್ಸು ತೊಗೊಬೋದು. ayurveda ಹೇಳುತ್ತೆ ಈ 4 ಸಾಧನೆ ಮಾಡೋದಕ್ಕೆ ಒಂದು ಆಯುಸ್ಸು ಅನ್ನೋದು ತುಂಬ ಇಂಪಾರ್ಟೆಂಟು. ಈ ಆಯುಸ್ಸು ಗಳಿಸೋದಕ್ಕೆ ayurveda ನೇ ಪ್ರಿಸ್ಕ್ರಿಪ್ಷನ್ನು. ಸದ್ವೃತ್ತ ಅನ್ನೋದು ayurveda ದಲ್ಲಿ ಹೆಂಗೆಂಗೆ ನಾವು ನಡ್ಕೊಬೇಕು, ಹೆಂಗೆಂಗೆ ನಾವು ಜೀವನ ಮಾಡ್ಕೊಂಡು ಹೋಗಬೇಕು ಅಂತ ತುಂಬ ಹೇಳ್ಕೊಡತ್ತೆ. ಹಾಗೆ ayurveda ದ್ದು ಕೂಡ ದಿನಚರಿಯಲ್ಲಿ ಇದು ಒಂದು ತುಂಬ ಇಂಪಾರ್ಟೆಂಟು. ಮುಂದಿನ ಸಂಚಿಕೆಯಲ್ಲಿ ಅದ್ರ ಬಗ್ಗೆ ಎಲ್ಲ ಮಾತಾಡ್ತೀನಿ. ಈ ಪ್ರಾರ್ಥನೆ ಮಾಡೋದು ಸಾಧಾರಣವಾಗಿ ಸಾಕಷ್ಟು ಜನಕ್ಕೆ ಕಾಯಿಲೆಗಳಿರುತ್ತೆ. ಮಹಾವಿಷ್ಣು ಅವತಾರ ಧನ್ವಂತರಿ, ಇದು ayurveda ದ ದೇವತೆ ಭಗವಂತ. ಒಂದ್ಸಲಿ ಸಮುದ್ರ ಮಂಥನ ಆಗೋವಾಗ ದೇವತೆಗಳು ಅಸುರರು ಇಬ್ಬರು ಸಮುದ್ರ ಮಂಥನ ಮಾಡ್ತಾಯಿದ್ರು. ಅಮೃತ ಬೇಕಾಗಿತ್ತು ಅವ್ರಿಗೆ. ಈ ಅಮೃತದ್ದು ಏನು ಮಹತ್ವ ಅಂದರೆ, ನಾನು ಅಮೃತ ಒಂದಿಷ್ಟು ಎರಡು ಸ್ವಲ್ಪ ತೊಟ್ಟು ಕುಡಿದ್ಬಿಟ್ರೆ ಅಮರತ್ವ ಬರುತ್ತೆ, ನಾನು ಶಾಶ್ವತವಾಗಿರ್ಬಹುದು ನಾನು ಅನ್ನೋ ಒಂದು ಇದರಲ್ಲಿ ದೇವತೆಗಳು ಅಸುರಗಳು ಇಬ್ಬರು ಸೇರಿ ಸಮುದ್ರ ಮಂಥನ ಮಾಡ್ತಾರೆ. ಆ ಸಮುದ್ರ ಮಂಥನದಿಂದ ಸಾಕಷ್ಟು ಐಟಮ್ಗಳು ಬರುತ್ತೆ. ಅದರಲ್ಲಿ ಕೊನೆಯಾಗಿ ಬಂದಿದ್ದು ಧನ್ವಂತ್ರಿ, ಒಂದು ಅಮೃತ ಕಲಶ ಇಟ್ಕೊಂಡು. ಮಧ್ವಾಚಾರ್ಯರು ತಂತ್ರಸಾರ ಸಂಗ್ರಹದಲ್ಲಿ ಹೇಳ್ತಾರೆ ಧನ್ವಂತ್ರಿನ ಹೆಂಗೆ ಧ್ಯಾನ ಮಾಡಬೇಕು ಅಂತ. ಒಂದು ಕೈಯಲ್ಲಿ ಸುಧಾಕಲ್ಪ ಇಟ್ಕೊಂಡು, ಒಂದು ಚಂದ್ರಮಂಡಲದಲ್ಲಿ ಶೀತ ವಾತಾವರಣದಲ್ಲಿ ಧನ್ವಂತ್ರಿ ಕೂತ್ಕೊಂಡು ಇದ್ದಾನೆ. ಅದರಿಂದ ಅಮೃತ ಉಕ್ಕಿ ಬರ್ತಾ ಇದೆ ಆ ಸುಧಾಕಲ್ಪದಿಂದ. ಈ ಧ್ಯಾನ ಪ್ರತಿ ದಿವಸ ಬೆಳಗ್ಗೆ ಮಾಡೋದ್ರಿಂದ ನಿಮಗೆ ಆರೋಗ್ಯ ಬರುತ್ತೆ. ಒಂದು ಧನ್ವಂತ್ರಿ ಪ್ರಾರ್ಥನೆನೋ ಧನ್ವಂತ್ರಿ ಮಂತ್ರನೋ ಕಲ್ತಿ ಈ ರೂಪದಲ್ಲಿ ಧನ್ವಂತ್ರಿ ಚಂದ್ರಮಂಡಲದಲ್ಲಿ ಕೂತ್ಕೊಂಡಿದ್ದಾನೆ, ಶೀತವಾಗಿದೆ, ಅಮೃತ ಕಲಶ ಇಟ್ಕೊಂಡಿದ್ದಾರೆ, ಅದರಿಂದ ಅಮೃತ ಉಕ್ಕಿ ಬರ್ತಾ ಇದೆ. ಆ ಅಮೃತ ಬರ್ತಾ ಇರೋ ಅಮೃತ ನಿಮ್ಮ ದೇಹಕ್ಕೆ ಒಳಗಡೆ ಬರ್ತಾ ಇದೆ. ನಿಮ್ಮ ದೇಹದಲ್ಲಿ ಏನೇನು ಸಮಸ್ಯೆ ಇದೆ ಆ ಕಡೆ ಹೋಗಿ ಅಮೃತ ಸೇರ್ಕೊಂತಾ ಇದೆ. ಇದು ಮಾನಸಿಕವಾಗಿ ನಿಮಗೆ ಟ್ರೀಟ್ಮೆಂಟ್. ಸೊ ಇದು ಪ್ರತಿ ದಿವಸ ಮಾಡ್ತಾ ಇರೋದ್ರಿಂದ ನಿಮ್ಮ ಆರೋಗ್ಯನೂ ಬರುತ್ತೆ, ಆ ಕಾಯಿಲೆ ಆ ಭಾಗದಲ್ಲಿರೋ ಕಾಯಿಲೆ ಹೊಟ್ಟೋಗುತ್ತೆ. ಇದು ಮಧ್ವಾಚಾರ್ಯರು ಅವರ ತಂತ್ರಸಾರ ಸಂಗ್ರಹ ಗ್ರಂಥದಲ್ಲಿ ಧನ್ವಂತರಿ ಧ್ಯಾನದ ಬಗ್ಗೆ ಹೇಳಿದ್ದಾರೆ. ಈ ಸಂಚಿಕೆಯಲ್ಲಿ ನಾನು ಇಷ್ಟೆಲ್ಲ ವಿಷಯ ಹೇಳಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.